ಹಿಂದೂ ಪರಿಷತ್ತಿನ ಒಂದು ಧ್ಯೇಯ ಉದ್ದೇಶ ಏನಂತ ಹೇಳಿದರೆ, ಎಲ್ಲ ಹಿಂದೂಗಳ ಹಿತಾಸಕ್ತಿಯನ್ನು ಕಾಪಾಡ್ತಕ್ಕಂಥ ಕೆಲಸ ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ. ಅದ್ರ ಜೊತೆಗೆ ನಾವೀಗ ನೋಡಿದ್ದೀವಿ, ಸದ್ಯದ ಪರಿಸ್ಥಿತಿಯಲ್ಲಿ ದೇವಸ್ಥಾನಗಳ ಆಡಳಿತವನ್ನು ಸರ್ಕಾರ, ಹಲವಾರು ದೇವಸ್ಥಾನಗಳ ಆಡಳಿತವನ್ನು ಸರ್ಕಾರಗಳು ಮಾಡ್ತಾ ಇರೋದ್ರಿಂದ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸಗಳು ಅಲ್ಲಲ್ಲಿ ಅವ್ಯಾಹತವಾಗಿ ನಡೀತಾ ಇದೆ. ಈಗಷ್ಟೇ ಇಡೀ ಪ್ರಪಂಚಾದ್ಯಂತ ಒಂದು ಸುದ್ದಿ ಆಯಿತು, ತಿರುಮಲ ತಿರುಪತಿಯಲ್ಲಿ ಲಡ್ಡು ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬಿನ ಅಂಶ ಇರತಕ್ಕಂಥ ಒಂದು ಏನು ಅವ್ಯಾಹತವಾಗಿ ಒಂದು ನಡೆದಿದೆ, ಅನಾಚಾರ ನಡೆದಿದೆ. ಅದರಿಂದಾಗಿ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಹಿಂದೂ ಬಾಂಧವರಿಗೆ, ಹಿಂದೂ ಭಕ್ತಾದಿಗಳಿಗೆ ಮನಸ್ಸಿಗೆ, ಭಾವನೆಗೆ ಧಕ್ಕೆ ಆಗಿದೆ. ಇದನ್ನು ಬಹುಶಃ ಬೇರೆ ಯಾವುದೇ ಸಂದರ್ಭದಲ್ಲಾಗಿದ್ದರೂ ಕೂಡ ನಾವು ಅತಿಯಾಗಿ ಒಂದು ಬೇರೆ ಬೇರೆ ಧರ್ಮದವರಿಗೆ, ಅನ್ಯ ಧರ್ಮದವರಿಗೆ ಆಗಿದ್ದರೂ ಕೂಡ ಇದನ್ನು ಅತಿಯಾಗಿ ವಿರೋಧ ಮಾಡ್ತಕ್ಕಂಥ ಕೆಲಸ ಇಡೀ ದೇಶದಲ್ಲಿರ್ಬೋದು, ಇಡೀ ಪ್ರಪಂಚದಲ್ಲಿ ಆಗ್ತಿತ್ತು. ಆದರೆ ಹಿಂದೂಗಳು ಬಹಳ ಸಹಿಷ್ಣುಗಳು ಮತ್ತು ಇದನ್ನು ಒಂದು ನಾಗರಿಕ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡುವಂಥ ಕೆಲಸ ಕೂಡ ಎಲ್ಲ ಕಡೆ ಮಾಡಿದ್ದಾರೆ. ಆಂಧ್ರದ DCM ಅವರು ಉಪವಾಸ ಕೈಗೊಂಡರು, ಆಮೇಲೆ ತಿರುಪತಿಗೆ ಹೋದರು. ಅದೇ ರೀತಿ ಎಲ್ಲರೂ ಕೂಡ ತಮ್ಮ ತಮ್ಮ ರೀತಿಯಲ್ಲಿ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು ಕೂಡ ಯಾವುದೇ ಅನಾಹುತ, ಯಾವುದೇ ಒಂದು ಇದಕ್ಕೆ ಏನು ಪ್ರತಿರೋಧವನ್ನು ಕೊಡ್ತಕ್ಕಂಥ ಕೆಲಸ ಹಿಂದೂಗಳು ಮಾಡಲಿಲ್ಲ. ಆದರೆ ಒಂದು ಸಮಯ, ಒಂದು ಸಂದರ್ಭ, ಇದೊಂದು ಸಕಾಲ ಅಂತ ನಾವು ವಿಶ್ವ ಹಿಂದೂ ಪರಿಷತ್ನಲ್ಲಿ ಭಾವಿಸ್ತೇವೆ. ಏನಂತ ಹೇಳಿದರೆ, ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಏನು ಆಗ್ರಹಪಡಿಸ್ತದೆ ಅಂತ ಹೇಳಿದರೆ, ದೇವಸ್ಥಾನಗಳನ್ನು ಸರ್ಕಾರಗಳ ಹಿಡಿತದಿಂದ ಮುಕ್ತಗೊಳಿಸಿ ಹಿಂದೂಗಳಿಗೆ ಅಂದರೆ ಸಾರ್ವಜನಿಕರಿಗೆ ಅಂದರೆ ಅದರ ಯಾವುದಾದ್ರೂ ಒಂದು ಸರಿಯಾದ ವ್ಯವಸ್ಥಿತ ರೀತಿಯಲ್ಲಿ ಹಿಂದೂ ಒಂದು ಬಾಡಿ ಏನಾದರೂ ಒಂದು ಅದಕ್ಕೊಂದು ಸಂಸ್ಥೆಗಳನ್ನು ಮಾಡಿಸಿಕೊಂಡು ಆರ್ಗನೈಸ್ಡ್ ವೇಯಲ್ಲಿ, ವ್ಯವಸ್ಥಿತ ರೀತಿಯಲ್ಲಿ ಹಿಂದೂಗಳಿಗೆ ಅದನ್ನು ಹಸ್ತಾಂತರ ಮಾಡುವಂಥ ಕೆಲಸ ಏನು ಆಡಳಿತಗಳು ಹಿಂದೂಗಳ ಕೈಯಲ್ಲೇ ಇರಬೇಕು ಅಂತ ಹೇಳುವ ಒಂದು ಇಚ್ಛೆ, ಒಂದು ಭಾವನೆ ಈಗ ಇನ್ನೂ ಹೆಚ್ಚು ದೃಢವಾಗಿ ಬರ್ತಾ ಇದೆ. ಯಾಕೆಂತ ಹೇಳಿದರೆ, ಸರ್ಕಾರದ ಅಧೀನದಲ್ಲಿ ಇದ್ದಾಗ ಹಲವಾರು ದೇವಸ್ಥಾನಗಳಲ್ಲಿ ಹಿಂದೂಯೇತರರು ಕೂಡ ಆಡಳಿತದಲ್ಲಿ ಇರುವಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಿ. ಈಗ ತಿರುಪತಿಯಲ್ಲಿ ಆಗಿದ್ದು ಅದೇ, ಏನು ಹಿಂದೂ ಧರ್ಮದಲ್ಲಿ ನಂಬಿಕೆ ಇಲ್ಲದವರು ಹಿಂದೂ ದೇವಸ್ಥಾನಗಳ ಆಡಳಿತದಲ್ಲಿ ಬಂದರೆ ಈ ರೀತಿಯ ಅನಾಚಾರಗಳು ಆಗ್ತದೆ. ಯಾಕಂದರೆ ಅವರಿಗೆ ನಂಬಿಕೆ ಇಲ್ಲದಿದ್ದ ಮೇಲೆ ಅವರದನ್ನು ಒಂದು ದೇವಸ್ಥಾನಗಳನ್ನು ಕೇವಲ ಒಂದು ಏನು ಮನಿ ಮಿಂಟಿಂಗ್ ಒಂದು ಬಿಸ್ನೆಸ್ ಥರ ನೋಡ್ತಾರೆ, ಭಾವನಾತ್ಮಕವಾಗಿ ನೋಡುವುದಿಲ್ಲ ಅಥವಾ ಭಕ್ತಿ ಅಥವಾ ಜನರ ಒಂದು ಭಾವನೆಗೆ ಸ್ಪಂದಿಸುವಂಥ ಕೆಲಸ ಅವ್ರು ಮಾಡೋದಿಲ್ಲ. ಅದು ಈಗ ನಡೀತಾ ಇದೆ. ಒಂದು ಕಡೆ ನಾವು ಈಗ ತಿರುಪತಿ ಅಂತ ದೇವಸ್ಥಾನ ಇಡೀ ಪ್ರಪಂಚದಲ್ಲಿ ಸದ್ದು ಮಾಡಿದರೆ ಇನ್ನು ಹಲವಾರು ದೇವಸ್ಥಾನಗಳಲ್ಲಿ ಈ ರೀತಿ ನಡೀತಾ ಇರ್ಬೋದು. ನಮ್ಮ ಸಾರ್ವಜನಿಕರ ಗಮನಕ್ಕೆ ಅದು ಬಂದಿರಲಿಕ್ಕಿಲ್ಲ.
ಇಂಥ ಪರಿಸ್ಥಿತಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಹಿಂದೂ ದೇವಾಲಯಗಳನ್ನು ಸರ್ಕಾರಿ ಹಿಡಿತದಿಂದ ಮುಕ್ತಗೊಳಿಸುವ ಅಭಿಯಾನವನ್ನು ಮಾಡಬೇಕು ಅಂತ ಒಂದು ನಿರ್ಧಾರ ಮಾಡಿದೆ ವಿಶ್ವ ಹಿಂದೂ ಪರಿಷತ್ತು. ನಮ್ಮ ಮಂಗಳೂರು ವಿಭಾಗದಲ್ಲಿ, ಪುತ್ತೂರು ಜಿಲ್ಲೆಯಲ್ಲಿ ಎಸ್ಪೆಷಲಿ ಈಗ ನಾವು ಏನು ಪುತ್ತೂರಿನ ಒಂದು ಧಾರ್ಮಿಕ ಕ್ಷೇತ್ರ ಇದೆ ಸೌತಡ್ಕ ಅಂತ, ಅಲ್ಲಿ ಗಣಪತಿಯ ಒಂದು ಆರಾಧನೆ ನಡೀತಾ ಇದೆ, ಬಹಳ ಪ್ರಸಿದ್ಧವಾದ ಕ್ಷೇತ್ರ. ಅಲ್ಲಿ ಇದನ್ನು ಪ್ರಾರಂಭ ಮಾಡಲಿಕ್ಕಿದ್ದೀವಿ 6ನೇ ತಾರೀಕಿಗೆ ಬರುವ ಆದಿತ್ಯವಾರ. ಅಲ್ಲಿಂದ ಈ ಅಭಿಯಾನವನ್ನು ಚಾಲನೆ ಕೊಡುವ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಗಣಪತಿ ಆರಾಧನೆ ಮಾಡ್ತಾ ವಿಘ್ನ ನಿವಾರಕನನ್ನು ಆರಾಧಿಸ್ತಾ ಅಲ್ಲಿಂದನೇ ಈ ಒಂದು ಅಭಿಯಾನ ಪ್ರಾರಂಭ ಆಗಲಿ ಅಂತ ಹೇಳುವ ಒಂದು ಯೋಜನೆ ನಮ್ಮದಿದೆ. ಪುರಾತನ ಕಾಲದಿಂದಲೂ ಕೂಡ ಭಾರತವು ಏನು ಧಾರ್ಮಿಕ ನಂಬಿಕೆಗಳ ಆಧಾರದ ಮೇಲಿದೆ. ಹಾಗಿರುವಾಗ ಸ್ವಾತಂತ್ರ್ಯ ಬಂದ ನಂತರ ಕೂಡ ಹಿಂದೂಗಳಿಗೆ ಈ ರೀತಿಯ ಒಂದು ಪರಿಸ್ಥಿತಿ ಇದೆ. ದೇವಸ್ಥಾನಗಳ ನಿಯಂತ್ರಣ ಸರ್ಕಾರದ ಕೈಗಳಲ್ಲಿ ಇದ್ದುಕೊಂಡು ಏನು ಹಿಂದೂಗಳ ಭಾವನೆಗೆ ಯಾವುದೇ ಬೆಲೆ ಇಲ್ಲದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ನಾವು ಮುಕ್ತಗೊಳಿಸಬೇಕು. ಹಿಡಿತವನ್ನು ಸರ್ಕಾರದಿಂದ ಬಿಟ್ಟರೆ ಹಿಂದೂಗಳ ವ್ಯವಸ್ಥಿತ ರೀತಿಯಲ್ಲಿ ಅದಕ್ಕೆ ಪ್ರಶ್ನೆಗಳು ಇದೆ, ಯಾವ ರೀತಿ ಇನ್ನು ಮುಂದಕ್ಕೆ ಮಾಡ್ಬೋದು. ಇದು ಇವತ್ತು ನಾಳೆಯಿಂದ ಆಗುವಂಥ ಕೆಲಸ ಅಲ್ಲ ಇದು. ಯಾಕೆಂತ ಹೇಳಿದರೆ ಈ ಲಕ್ಷಾಂತರ ದೇವಸ್ಥಾನಗಳಿದೆ ನಮ್ಮ ದೇಶದಲ್ಲಿ, ಅವೆಲ್ಲವನ್ನು ಕೂಡ ಹಿಂದೂ ಸಮಾಜಕ್ಕೆ ಒಪ್ಪಿಸುವುದು ಅಂತ ಹೇಳಿದರೆ ಅದು ಯಾರು ನೋಡುವುದು ಮುಂದೆ, ಅದನ್ನು ಯಾವ ರೀತಿ ವ್ಯವಸ್ಥಿತವಾಗಿ ಆಡಳಿತ ನಡೆಸಬೇಕು, ಅದಕ್ಕೆಲ್ಲ ಕೂಡ ಚಿಂತನೆಗಳು ಮಂಥನಗಳು ನಡೀಲಿಕ್ಕಿದೆ. ಒಂದೇ ದಿವಸದಲ್ಲಿ ಆಗುವಂಥ ಕೆಲಸ ಅಲ್ಲ ಇದು. ಇದೊಂದು ದೊಡ್ಡ ಆಂದೋಲನವಾಗಿ ಮಾರ್ಪಾಡಾಗಿ ಒಂದು ನಮ್ಮ ಇಡೀ ಹಿಂದೂ ಸಮಾಜಕ್ಕೆ ಒಂದು ರೆವಲ್ಯೂಷನ್ ಏನು ಹೇಳ್ತೀವಿ ನಾವು ಅದಕ್ಕೆ, ಒಂದು ಹೊಸ ಸೃಷ್ಟಿಯಾಗುವ ಒಂದು ಕೆಲಸ ಇದರಲ್ಲಿ ಆಗಲಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ಈ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಏನು ಧಕ್ಕೆ ಆಗ್ತದೆ ಅದಕ್ಕೂ ಕೂಡ ಕಡಿವಾಣ ಆಗ್ತದೆ. ಆಗ ಹಿಂದೂಗಳು ಆಡಳಿತಾತ್ಮಕವಾಗಿ ಹಿಂದೂಗಳ ದೇವಸ್ಥಾನಗಳನ್ನು ನಡೆಸಿದಾಗ ಎಲ್ಲ ಈ ಧಾರ್ಮಿಕ ಭಾವನೆಗಳ ಧಕ್ಕೆ ತರುವಂಥ ಕೆಲಸಗಳು ಇದೆಲ್ಲವೂ ಕೂಡ ನಿಲ್ಲುವಂಥ ಒಂದು ಪ್ರಮೇಯ ಇರ್ತದೆ. ಅದರ ಜೊತೆಗೆ ಎ ಗ್ರೇಡ್ ಮತ್ತು ಏನು ಬಿ ಗ್ರೇಡ್, ಸಿ ಗ್ರೇಡ್ ದೇವಸ್ಥಾನಗಳನ್ನು ಕೂಡ ಸರ್ಕಾರದಿಂದ ಎಲ್ಲ ದೇವಸ್ಥಾನಗಳನ್ನು ಹಿಡಿತದಿಂದ, ಸರ್ಕಾರದ ಹಿಡಿತ ವಿಮುಕ್ತಿಗೊಳಿಸಬೇಕು ಅಂತೇಳಿ ಹಿಂದೂ ಸ್ವಾಯತ್ತ ಮಂಡಳಿ ಅಂತ ನಾವೀಗೇನು ಹೇಳ್ತೀವಿ. ಹಿಂದೂ ಸ್ವಾಯತ್ತ ಮಂಡಳಿ ಅಂದರೆ autonomous body, Hindu autonomous body ಅಂದರೆ ಅದು ಅದು ರೂಪರೇಷೆಗಳು ಇನ್ನೂ ಆಗಿಲ್ಲ ಅದರದ್ದು, ಆದರೆ ಅದು ಮುಂದಕ್ಕೆ ಮಾಡಬೇಕು. ಹಿಂದೂಗಳೆಲ್ಲರೂ ಒಗ್ಗಟ್ಟಾಗಿ ಅದೊಂದು ವ್ಯವಸ್ಥಿತ ರೀತಿಯಲ್ಲಿ ನಡೆಸುವಂಥ ಒಂದು ಸ್ವಾಯತ್ತ ಮಂಡಳಿಯನ್ನು ರಚಿಸಿ ಅದರ ಮುಖಾಂತರ ದೇವಸ್ಥಾನಗಳ ಆಡಳಿತವನ್ನು ಮಾಡಬೇಕು ಅಂತ ಹೇಳುವ ನಮ್ಮ ಆಗ್ರಹ. ಬಹುಶಃ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸ್ವಾಯತ್ತ ಮಂಡಳಿ ಇದ್ದರೆ ಅದರ ನಂತರ ರಾಜ್ಯದ ಮಟ್ಟದಲ್ಲಿ ಇರ್ಬೋದು ಅಥವಾ ಜಿಲ್ಲೆಯ ಮಟ್ಟದಲ್ಲಿ ಇರ್ಬೋದು, ತಾಲೂಕಿನ ಮಟ್ಟದಲ್ಲಿ ಇರ್ಬೋದು, ಆ ರೀತಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಆಗಬೇಕು ಅಂತ ಹೇಳುವ ಒಂದು ಆಗ್ರಹ ನಮ್ಮಲ್ಲಿದೆ. ಈ ಎಲ್ಲ ಕೂಡ ಇದಕ್ಕೋಸ್ಕರವಾಗಿ ಪ್ರಾರಂಭದಲ್ಲಿ 6ನೇ ತಾರೀಕಿಗೆ ನಾವೊಂದು ಉಪವಾಸ ಸತ್ಯಾಗ್ರಹದ ಮುಖಾಂತರ ಬೆಳಗ್ಗೆ 7 ಗಂಟೆಯಿಂದ ಸಂಜೆವರೆಗೆ ಒಂದು 12 ತಾಸುಗಳ ಕಾಲ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ಉಪವಾಸವಿದ್ದು ಅಲ್ಲಿ ಅದನ್ನು ಏನು ಸರ್ಕಾರಗಳಿಗೆ ಸಂಬಂಧಪಟ್ಟವರಿಗೆ ಆಗ್ರಹ ಪಡಿಸಲಿಕ್ಕಿದ್ದೇವೆ. ಸೌತಡ್ಕದಲ್ಲಿ ಪ್ರಾರಂಭ ಆಗ್ತದೆ. ಪ್ರಾರಂಭ ಆದದ್ದು ಅಲ್ಲಿಗೆ ಸೌತಡ್ಕಕ್ಕೆ ನಿಲ್ಲುವುದಿಲ್ಲ. ಇದು ಎಲ್ಲ ದೇವಸ್ಥಾನಗಳಿಗೆ A grade, B grade, C grade ದೇವಸ್ಥಾನಗಳಲ್ಲಿ ನಿರಂತರವಾಗಿ ಈ ಏನು ನಮ್ಮ ಬೇಡಿಕೆ ಇದೆ ಅದು ಈಡೇರುವವರೆಗೆ, ಬಹುಶಃ ಅದು ಎಷ್ಟು ಸಮಯವೂ ತಗೊಳ್ಬೋದು, ಅಲ್ಲಿವರೆಗೆ ನಾವು ಮುಂದುವರಿಸುವಂಥ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಯಾಕಂದರೆ ಈಗ ಒಮ್ಮೆ ಸೌತಡ್ಕದಲ್ಲಾದರೆ ಮುಂದಿನ ಸುಬ್ರಹ್ಮಣ್ಯದಲ್ಲಿ ಆಗ್ಬೋದು, ಪುತ್ತೂರಿನಲ್ಲಿ ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಆಗ್ಬೋದು, ಮಂಗಳೂರಿನಲ್ಲಿ ಕದ್ರಿಯಲ್ಲೇ ಆಗ್ಬೋದು, ಎಲ್ಲೂ ಆ ರೀತಿ ಅದನ್ನು ಮುಂದುವರಿಸುವಂಥ ಕೆಲಸವನ್ನು ನಾವು ಮಾಡಲಿಕ್ಕಿದ್ದೇವೆ. ಹಾಗೆ ಇದರ ಮುಖಾಂತರ ರಾಜ್ಯಾದ್ಯಂತ ನಡೆಯಲಿರುವ ಈ ಉಪವಾಸ ಸತ್ಯಾಗ್ರಹಕ್ಕೆ ನಾವು ನಾಂದಿ ಹಾಡಲಿಕ್ಕಿದ್ದೇವೆ ಸೌತಡ್ಕದಲ್ಲಿ 6ನೇ ತಾರೀಕಿಗೆ. ಹಾಗಾಗಿ ಈ ಮುಖಾಂತರ ನಾವು ಎಲ್ಲ ಹಿಂದೂ ಬಾಂಧವರು ನಮ್ಮ ಜೊತೆ, ನಮ್ಮ ಸಂಘಟನೆ ಜೊತೆ ಈ ಒಂದು ಒಳ್ಳೆಯ ಕಾರ್ಯದಲ್ಲಿ ಹಿಂದೂ ಧರ್ಮದ ಧ್ಯೇಯವನ್ನು ಕಾಪಾಡ್ತಕ್ಕಂಥ ಈ ಒಂದು ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳುವ ಒಂದು ನಮ್ಮ ಏನು ಇದಿದೆ, ನಮ್ಮ ಒಂದು ಧ್ಯೇಯವಾಕ್ಯ ಇದೆ. ಅದೇ ನಿಟ್ಟಿನಲ್ಲಿ ಧಾರ್ಮಿಕ ಕೇಂದ್ರಗಳಾದ ನಮ್ಮ ಧಾರ್ಮಿಕ ಕೇಂದ್ರ ಬಿಂದುಗಳಾದ ದೇವಸ್ಥಾನ ಮತ್ತು ಇತರ ಶ್ರದ್ಧಾ ಕೇಂದ್ರಗಳನ್ನು ನಾವು ಸರ್ಕಾರದ ಹಿಡಿತದಿಂದ ವಿಮುಕ್ತಿಗೊಳಿಸುವಂಥ ಕೆಲಸಕ್ಕೆ ನಾವು ನಾಂದಿ ಹಾಡಲಿಕ್ಕಿದ್ದೇವೆ. ಇದಕ್ಕೆ ಎಲ್ಲ ಹಿಂದೂಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸಬೇಕು ಅಂತೇಳಿ ಈ ಮುಖಾಂತರ ವಿನಮ್ರ ವಿನಂತಿಯನ್ನು ಹೇಳ್ಕೊಳ್ತಾ ಇದ್ದೀವಿ.
ನೋಡಿ, ಸಿದ್ಧಲಿಂಗನವರ ಒಂದು ಕವನ ನೆನಪಾಗ್ತದೆ, ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ. ಅವ್ರು ಹೇಳ್ತಾರೆ ಬೇರೆ, ಹಿಂದೂಗಳ ಪಾಲಿಗೆ ಬರಲಿಲ್ಲ, ಸಂಸ್ಕೃತಿಯನ್ನು ಉಳಿಸಲಿಲ್ಲ ಅಂತ. ಹಿಂದೂಗಳಿಗೆ ತನ್ನದೇ ಆದ ಒಂದು ದೇವಾಲಯಗಳನ್ನು ಆಡಳಿತ ಮಾಡುವಂಥ ತಾಕತ್ತು ಇದೆ. ಅದನ್ನು ಹೇಗೆ ಬೇಕಾಗಿ ಅದನ್ನು ನಾವು ಆಡಳಿತ ಮಾಡುವಂಥ ಒಂದು ಬಗೆಯನ್ನು ತಿಳಿದಿದೆ. ಹಿಂದೂ ಧರ್ಮಕ್ಕೆ ನೀವೊಂದು ಸ್ವಾತಂತ್ರ್ಯವನ್ನು ಕೊಡಿ, ಸರ್ಕಾರದ ಕಪಿಮುಷ್ಟಿಯಿಂದ ದೇವಾಲಯಗಳನ್ನು ಬಿಟ್ಟುಕೊಡಿ ಎನ್ನುವಂಥದ್ದು ಮಾತ್ರ ನಮ್ಮ ಆಗ್ರಹ. ಅದನ್ನು ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಸರ್ವ ಹಿಂದೂಗಳ ಹಿತದೃಷ್ಟಿಯಿಂದ ನಾವು ಅದನ್ನು ತೆಗೆದುಕೊಳ್ಳುತ್ತೇವೆ. ಹಾಗಾಗಿ ಅದನ್ನು ಮುನ್ನಡೆಸಲಿಕ್ಕೆ ಬೇಕಾಗಿ ಯಾರಾದರೂ ಒಬ್ಬರು ಅದನ್ನು ಇನಿಷಿಯೇಟಿವ್ ತಗೊಳ್ಬೇಕಾಗ್ತದೆ. ಅದಕ್ಕೆ ಬೇಕಾಗಿ ವಿಶ್ವ ಹಿಂದೂ ಪರಿಷತ್ತನ್ನು ನಾವು ಈಗ ಪ್ರಾರಂಭಿಸಿದ್ದೇವೆ. ಇದನ್ನು ಸಮಸ್ತ ಹಿಂದೂ ಬಾಂಧವರ ಮಡಿಲಿಗೆ ಹಾಕಲಿದ್ದೇವೆ.
ಪ್ರಶ್ನೆ ಬರುವುದು ಅದಲ್ಲ. ಈಗ
ಅದರಲ್ಲಿ ಸ್ವಲ್ಪ ನೀವು ಹೆಚ್ಚು ಸ್ಟಡಿ ಮಾಡಲಿಲ್ಲ ಅಂತ ಅನ್ನಿಸ್ತದೆ. ನಾವು ಹಿಂದೂ ಧರ್ಮಕ್ಕಾಗಿ ದೇವಾಲಯಗಳನ್ನು ಕೊಟ್ಟರೆ ಹಿಂದೂ ಧರ್ಮದ ನಮ್ಮದೇ ಅರ್ಚಕರ ವರ್ಗ ಇರ್ಬೋದು, ಬೇರೆ ಬೇರೆ ವರ್ಗಗಳಿಗೆ ಸಂಬಳ ಕೊಡದಷ್ಟು ಹಿಂದೂ ಧರ್ಮ ವೀಕ್ ಆಗಲಿಲ್ಲ ಒಂದು. ಎರಡನೇದ್ದು, ಕರ್ನಾಟಕದಲ್ಲಿ ಮೋರ್ ದೆನ್ 50% ನಾನ್ ಬ್ರಾಹ್ಮಿನ್ಸ್ ಅರ್ಚಕರಿದ್ದಾರೆ ಅಂತ ಹೇಳುವಂಥದ್ದು ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಒಂದು ವರ್ಗದ ಹೆಸರನ್ನು ಹೇಳುವುದು ಸರಿಯಲ್ಲ. ನೀವು
ಯಾಕಂದ್ರೆ
Karnataka temples are priest are non Brahmins.
ನಮ್ಮ ದಕ್ಷಿಣ ಕನ್ನಡದಲ್ಲಿ ಹಾಗೆ ಇದೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಬೇರೆ ಇದೆ.
ಅಲ್ಲ, ಈಗ ಒಂದು ಪ್ರಶ್ನೆ ಅಲ್ಲಿ.
ಅಲ್ಲಿ ಆಡಳಿತ ಸಮಿತಿಗಳೇನಿದೆ ಅವರನ್ನೆಲ್ಲ ವಿಶ್ವಾಸ ತಗೊಂಡೇ ಮಾಡುವಂಥದ್ದು. ಇದು ಇವತ್ತು ನಾಳೆಯಲ್ಲಿ ಆಗುವಂಥದ್ದಲ್ಲ, ಇದೊಂದು ಆಂದೋಲನದ ಸಂದರ್ಭ. ಅವರನ್ನ ಕನ್ವಿನ್ಸ್ ಮಾಡಿ ಅವರನ್ನು ಜೊತೆಗೆ ತಗೊಂಡೇ ಮಾಡುವಂಥದ್ದು.
ನಾಡ್ದಿನ ಉಪವಾಸ ಸತ್ಯಾಗ್ರಹಕ್ಕೆ ಎಲ್ಲ ಬೆಳ್ತಂಗಡಿ ತಾಲೂಕಿನ ಎಲ್ಲ ಆಡಳಿತ ಮುಕ್ತೇಶ್ವರರು, ಮಾಜಿ ಆಡಳಿತ ಮುಕ್ತೇಶ್ವರಗಳೆಲ್ಲರನ್ನು ಕರೆದಿದ್ದೇವೆ.
ಇದು
ವಿವಿಧ ಜಾತಿ ಮುಖಂಡರು ಬೆಳ್ತಂಗಡಿ ತಾಲೂಕಿನಲ್ಲಿ ಅಥವಾ ಪುತ್ತೂರು ಜಿಲ್ಲೆಯಲ್ಲಿ 46 ನೋಂದಾಯಿತ ಜಾತಿ ಸಂಘಟನೆಗಳಿವೆ. ಅವುಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳನ್ನು ನಾವು ಕರೆದಿದ್ದೇವೆ. ಹಾಗಾಗಿ ಹಿಂದೂ ಧರ್ಮ ಅಂತ ಹೇಳುವಂಥದ್ದು ವಿವಿಧ ಪಂಗಡಗಳ ವೈವಿಧ್ಯತೆಯನ್ನು ಕೂಡಿರುವಂಥ ಒಂದು ಸುಂದರವಾದ ಧರ್ಮ. ಆ ಧರ್ಮವನ್ನು ಉಳಿಸಿಕೊಳ್ಳಲಿಕ್ಕೆ ಯಾವುದೆಲ್ಲ ಪ್ಲ್ಯಾನ್ ಎಲ್ಲ ಹಾಕಬೇಕಾಗ್ತದೆ ಅದನ್ನೆಲ್ಲ ಮಾಡಿ ಸರ್ವರ ಒಳಗೊಳ್ಳುವಿಕೆಯಿಂದ ಈ ಕಾರ್ಯಕ್ರಮ ಆಂದೋಲನ ನಡೆಯಲಿಕ್ಕಿದೆ.
ಸರ್, ಇದ್ರ ಬದಲು ನೀವು
ನಮಗೆ ವಿಶ್ವ ಹಿಂದೂ ಪರಿಷತ್ತಿಗೆ ನಮ್ಮ ದೇವಾಲಯಗಳನ್ನು ಕೊಡಿ ಅಂತೇಳಿ. ನಮಗೆ ಸ್ವಾತಂತ್ರ್ಯ ಬರುವಾಗ, ನಮಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಹಿಂದೂಗಳಾಗಿದ್ದವರು, ಭಾರತೀಯ ಪ್ರಜೆಗಳಾಗಿದ್ದವರು, ನಮಗಿನ್ನು ಮುಂದೆ ಸ್ವಾತಂತ್ರ್ಯ ಬರ್ತದೆ, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯ ನಮಗೆ ಸಿಗ್ತದೆ ಅಂತ ಹೇಳುವಂಥ ಒಂದು ಭ್ರಮೆಯಿಂದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಹೋರಾಡಿದರು. ಆಗ ಹೋರಾಡುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ಅಪನಂಬಿಕೆಯಿಂದ ಅಥವಾ ಯಾವುದೋ ಒಂದು ನಿರ್ಧಾರಗಳಿಂದ ಹಿಂದೂಗಳಿಗೆ ಧಾರ್ಮಿಕ ಸ್ವಾತಂತ್ರ್ಯ ಸಿಗಲಿಲ್ಲ. ಹಾಗಾಗಿ ನಮ್ಮ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಡಿ ಅಂತ ಹೇಳುವಂಥ ಪ್ರಶ್ನೆಯನ್ನು ನಾವು ಮಾತ್ರ ಕೇಳಲಿಕ್ಕಿದ್ದೇವೆ. ನಮಗೆ ಬೇರೆ ಧರ್ಮದ ಬಗ್ಗೆ ನಮಗೆ ಅಗತ್ಯ ಇಲ್ಲ.
ಇದೀಗ ಇಲ್ಲಿ ಮಾತ್ರ ಸ್ಟಾರ್ಟ್ ಆಗಿದೆ, ಒಂದು ಮೂವ್ಮೆಂಟ್ ಸ್ಟಾರ್ಟ್ ಆಗಿದೆಯಾ
ಇನ್ನು ಪ್ರಾರಂಭ ಮಾಡ್ತೀನಿ.
ಇದರ
ಈಗ ಕರ್ನಾಟಕ ಬಿಟ್ಟು ಹೊರಗೆ?
ಬಗ್ಗೆ ಒಂದು 2 ವರ್ಷಗಳ ಹಿಂದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆಗಿದ್ದಂಥ ಅಲೋಕ್ ಕುಮಾರ್ಜಿಯವರು ಇದರ ಬಗ್ಗೆ ಪ್ರಸ್ತಾವನೆ ಮಾಡಿದರು. ಏನಂತ ಹೇಳಿದರೆ, ಹಿಂದೂ ದೇವಾಲಯಗಳನ್ನು ಸರ್ಕಾರದ ಹಿಡಿತದಿಂದ ಮುಕ್ತಿಗೊಳಿಸಬೇಕು, ಬಿಡುಗಡೆಗೊಳಿಸಬೇಕು ಅಂತ ಹೇಳುವ ಒಂದು ಯೋಜನೆಯನ್ನು ಅವರು ಹಾಕೊಂಡಿದ್ದು. ಅದರ ಬಗ್ಗೆ ಕ್ಲಿಯರ್ ಕಟ್ ರೂಪುರೇಷೆ ಇನ್ನೂ ಅಲ್ಲಿ ಏನು ರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ನಡೀತಾ ಇದೆ. ಅದರ ಬಗ್ಗೆ ಚಿಂತನೆಗಳು ನಡೀತಾ ಇದೆ, ಅದರ ಬಗ್ಗೆ ವಿಮರ್ಶೆಗಳು ನಡೀತಾ ಇದೆ, ಯಾವ ರೀತಿ ಮಾಡ್ಬೋದು. ಈಗ ನೀವು ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ಅಂದರೆ ಯಾವ ರೀತಿ ಮಾಡಬಹುದು ಅಂತ ಹೇಳುವುದನ್ನು ಈಗ ಸರ್ಕಾರದಿಂದ ಮುಕ್ತಿಗೊಳಿಸಿದ ತಕ್ಷಣ ಅದನ್ನು ಹಾಗಾದರೆ ತಗೊಳ್ಳುವವರು ಯಾರು, ಅದನ್ನು ಯಾರ ಮುಖಾಂತರ ಆಡಳಿತ ಮಾಡೋದು ಅಂತ ಹೇಳುವ ಪ್ರಶ್ನೆ ಬರ್ತದೆ. ಅದರ ಬಗ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ ಚಿಂತನೆಗಳು ನಡೀತಾ ಇದೆ. ಆದರೆ ಈ ಉಪವಾಸ ಸತ್ಯಾಗ್ರಹ ಇಂಥ ಒಂದು ಆಂದೋಲನದ ರೂಪುರೇಷೆಯಲ್ಲಿ ಆಗಲಿಲ್ಲ. ಇದೀಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಮ್ಮ ಪುತ್ತೂರು ವಿಶ್ವ ಹಿಂದೂ ಪರಿಷತ್ನ ಪುತ್ತೂರು ಜಿಲ್ಲೆಯಲ್ಲಿ ಸೌತಡ್ಕದ ಮುಖಾಂತರ ನಾವೊಂದು ಪ್ರಾರಂಭ ಮಾಡಲಿಕ್ಕಿದ್ದೇವೆ.